ಗೈಸ್, ನಮ್ಮ ಅಮ್ಮಂಗೆ ಲವ್ ಪ್ರ್ಯಾಂಕ್, ಎಣ್ಣೆ ಹೊಡೆಯೋ ಥರ ಪ್ರ್ಯಾಂಕ್ ಮಾಡೋಕ್ಕೆ, ಎಣ್ಣೆ ತಗೊಳಕ್ಕೆ ಅನ್ಕೊಂಡು ಇಲ್ಲಿ ಬಾರಿಗೆ ಬಂದವನಿ, ನಮ್ಮೂರು ಬಾರಿಗೆ ಬಂದವನಿ. ಇವಾಗ ಇಲ್ಲಿಂದ ಎಣ್ಣೆ ತಗೊಂಡೋಗಿ ಪ್ರ್ಯಾಂಕ್ ಮಾಡ್ತೀನಿ ಗೈಸ್, ಸಕ್ಕದಾಗಿರುತ್ತೆ ಪೂರ್ತಿ ನೋಡಿ. ಗೈಸ್, ಈ ಬಾರು ನಮ್ಮ ಫ್ರೆಂಡ್ಗಳ್ದೆ. ಇಲ್ಲಿ ಥೂ ನನ್ನ ಮಕ್ಳ, ಲೋ ಲೋ, ಕೆಲ್ಸಕ್ಕೆ ಸೇರಿದಿರ, ಕುಡಿಯಕ್ಕೆ ಸೇರಿದಿರಲ್ಲ. ಲೇ ಡಬ್ಬ ನನ್ನ ಮಗನೇ, ಲೋ ಲೋ ಎಷ್ಟಲ ಕುಡಿತೀಯ, ಲೋ ಲೋ ಎಷ್ಟಲ ಕುಡಿತೀರಿ, ಥೂ ನಾನು.
Sharath Kannadiga.
ಲೋ ಕಸ್ಟಮರ್ ಬಂದ್ರು ಕರೆಕ್ಟಾಗಿ ಅಟೆಂಡ್ ಮಾಡ್ರಲ್ಲ, ಕುಡ್ಕ ಕುಡ್ಕ ನಿಂತ್ಕೊಬಿಡ್ಬೇಡಿ. ಮೂರ್ ಜನನು ಸರಿಯಾಗವ್ರೆ ಗೈಸ್. ಇವ್ರೆ ಬಾರ್ನ ನೋಡ್ಕೊತಾರವ್ರು. ಇಲ್ಲಿ ನೋಡಿ, ದುಡ್ಡು ನನ್ನ ಮಕ್ಳು ಎಣ್ಸೋದಾರ ಎಣ್ಸೋದು, ಜೊತೆಗೆ ಸೇರ್ಸ್ಕ ಸೇರ್ಸ್ಕ ಹಾಕಬಿಡೋದು. ಥೂ ನನ್ನ ಮಕ್ಳ. ಇವಳು ನನ್ನ ಮಿಸ್ಸಸ್ ಗೈಸ್, ನೋಡಿರ್ತೀರಲ್ಲ ನೀವು, ಎಷ್ಟು ಕರ್ಗವಳೆ ನೋಡಿ.
ಏಯ್
ಕುಡ್ದು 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 ಹಿಂಗ ಆಗ್ಬಿಟ್ಟಿರೋದು.
ಎಣ್ಣೆ
ಎಲ್ಲ ಮಗ ತೋರ್ಸ್ಲಾ, ಮಗ ತೋರ್ಸ್ಲಾ?
ಇಲ್ಲ.
ಎತ್ತಮಿ ಎತ್ತಲ್ಲ ಇಡಿ. ಏನಪ್ಪ ಗುಡ್ರಾ, ಇದ್ ಭುಜ. ಗೈಸ್, ಇಲ್ಲಿ ನೋಡಿ ಗೈಸ್, ಇಲ್ಲಿ ಮೇಲ್ಗಡೆ ಇಲ್ದಿರೋ ಒಳ್ಳೊಳ್ಳೆ ಎಣ್ಣೆಗಳು ಎಲ್ಲ ಇವರೇ ಅಂತ ಗೈಸ್ ಕುಡ್ಕೊಳ್ಳೋದು. ಪಾಪ ಬರೋ ಕಸ್ಟಮರ್ಸ್ ಹತ್ರ ಏನು ಬಿಡಲ್ಲ. ಅವ್ರೇನಾದ್ರೂ ಆ ಕಡೆ ಹೋದ್ರೆ ಈ ನನ್ನ ಮಕ್ಳು ಕುಡ್ಕೊಬಿಡೋದು ಗೈಸ್. ಅಂತ ನನ್ನ ಮಕ್ಳು ಅಂತ ಅಂಡ್ ಕುಡುಕ್ರು. ಲ ಮಾತಾಡ್ರ, ವಿಡಿಯೋ ಆಫ್ ಮಾಡಿದ್ರೆ ಮಾತ್ರ ಗೈಸ್ ಈ ನನ್ನ ಮಗ ಮಾತಾಡೋದು. ಏನ್ ನಿಮ್ದು ಬಾಟ್ಲು? ಏನ್ರಿ ಬಾಟ್ಲು ಅಣ್ಣ, ಚೆನ್ನಾಗಿದ್ದೀರಾ? ಏನ್ ನಿಮ್ದು ಬಾಟ್ಲು?
ಬಾರಕ್ ಬರೋರು ಚೆನ್ನಾಗಿದೆ ಅಂತ ಕೇಳ್ತಿದ್ಯಲ್ಲ, ಬಾರಕ್ ಬರೋರ್ನ ಚೆನ್ನಾಗಿದೆ ಅಂತ ಕೇಳ್ತಿದ್ಯಲ್ಲಪ್ಪ.
ಎಲ್ಲ
ಎಲ್ಲ ನೊಂದಿರೋರ್ಗೆ ಕಣಪ್ಪ.
ಗೈಸ್, ಒಬ್ರು ಬಾರ್ಗೆ ಕಸ್ಟಮರ್ ಬಂದಿದ್ರು, ಅಣ್ಣ ಚೆನ್ನಾಗಿದ್ದೀರಾ ಅಂತೆ. ಬಾರಕ್ ಬಂದವ್ರನ್ನ ಚೆನ್ನಾಗಿದ್ಯಾ ಅಂತ ಕೇಳ್ತಿದ್ಯಲ್ಲ ಅಂತ ಅಂತವನೇ ಬಡಿ ಇದ. ನಿಧಾನ ಕೇಳಿಸ್ಲ ಗುಡ್ರ, ಸತ್ಕಿತೋದಿಯೇ.
1180.
ಅಲ್ಲಿ ನೋಡ್, ಹಣ್ಣು ಕುಡ್ಕ ಇವ್ರೇನೆ ಬಾರು. ಒಂಥರ ಒಂಥರ ಬಾರ್ ಓನರ್ ಅನ್ಕೊಳ್ಳಿ ಇವ್ರು. ಇಲ್ಲಿ ನೋಡಿ, ಕುಡ್ದು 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 ಮುಂದೆ ಹಿಂದೆ ಎಲ್ಲ ಬೆಳೆಸ್ಬಿಟ್ಟವ್ರೆ.
ಗೈಸ್, ಅಡ್ಡ ಹೆಸರು ಗುಡ್ರ ಅಂತ, ಗಡ್ರ ಗಡ್ರ ಅಂತ ಅವ್ರ ಅಡ್ರೆಸ್.
ಅಡ್ರೆಸ್ ನನ್ ಮಗನೇ. ಇಲ್ಲ, ಇದ್ರ ಮೇಕ್ ಹತ್ಬೋದಾ? ಇದ್ರ ಮೇಕೆ ಹತ್ಬೋದಾ?
ಏಯ್ ಓಪನ್ ಆಯ್ತದ ಅದು.
ಹಾಗಾದ್ರೆ ಆಯ್ತು ತಗೊಳ್ಳಿ. ಗೈಸ್, ಎಷ್ಟು ಕ್ಯಾಶ್ ಇಟ್ಟಿದ್ರೆ ತೋರಿಸಿ, ಆಯ್ತು ವಿಡಿಯೋ ಮಾಡ್ಕೊಬಿಡ್ತೀನಿ. ಲೋ ಇರ್ಲಿ ಲೇ ಮೆಂಟ್ಲು ನನ್ನ ಮಗನೇ, ಇರು, ಏನು ಎತ್ಕೊಂಡೋಗಲ್ಲ.
ಇಷ್ಟಕ್ಕಂತ ಬಿಡು, ಕ್ಯಾಶ್ ಇಲ್ಲ ಅಲ್ಲಿ ಏನುವೆ.
ಗೈಸ್ ಓಹೋ, ಎಲ್ಲ ಕೊಟ್ಬಿಟ್ಟವ್ರೆ ಗೈಸ್ ಇವರು ಕ್ಯಾಶ್ ಎಲ್ಲನೂ. ಓಹೋ ಹೋ ಹೋ, ಇಲ್ಲಿ ನೋಡಿ ಗೈಸ್, ಬಾರಲ್ಲಿ ಎಲ್ಲಿ ದುಡ್ಡು ಕಮ್ಮಿ ಆದ್ರೂ ಬಾರಲ್ಲಿ ಮಾತ್ರ ದುಡ್ಡು ಕಮ್ಮಿ ಆಗಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ನಿಧಾನ ಕೇಳಿಸ್ಲ ಗುಡ್ರಾ ಬ್ರಾ, ಏನೋ ಬಿತ್ಕೋದು, ಸಾರಿ ಗೈಸ್. ಒಂದು ಕಟ್ಟಿ ಎಗ್ರಿಸ್ಬಿಡವ ನೋಡಿ. ಎಂದಿಲ್ ಲ ಮುದವೇ, ಕಸ್ಟಮರ್ ಅಟೆಂಡ್ ಮಾಡೋ. ಲ ದರಿದ್ರ ನನ್ನ ಮಕ್ಕಳ, ಬನ್ರಲ್ಲೇ ಬಾಟ್ಲಿ ಕೊಡಿ.
ಸುಮ್ಮನೆ ಸಾಕ, ಎಲ್ಲ ಬರ್ಬಿಡಿರ್ಲಿ, ತೂತ ಹೋಯ್ತವಲ್ಲ.
ಏನ್ ನಿಮ್ದು? ಏನ್ರಿ ಬಾರು? ಬಾರೇ ನಮ್ದು, ಬಾರ್ ಮುಚ್ಚಿಸ್ಬಿಡ್ತೀವಿ.
ಅದೇ ನೋಡಪ್ಪ.
ಲೇ ಮ್ಯೋ, ಅಲ್ಲ ಗಂಡ ಹಿಂಗ್ ಬಂದ್ ನಿಂತವನೆ, ದುಡ್ಡು ಎಣ್ಸೋದ್ರಲ್ಲಿ ಬಿಸಿ ಆಗ್ಬಿಟ್ಟಿರೋದು ನೋಡು.
ಒಂದು 250, ಒಂದು 200, 450.
ಕಿತ್ತೋದ್ ನನ್ ಸೌಂತಿ ಸೌಂತಿ ಮಗಳೇ.
200 ರೂಪಾಯಿ ಅದು. ಐಬಿ 250.
ಲೇ ಲೇಡಿ, ಏ ಬಾಂಬುದೇವೆ ಬಾಟ್ಲಿ ಎತ್ಕೊಟ್ಟು ನಮ್ ಕೆಲ್ಸ ಅವೇ.
450.
ವಿಡಿಯೋ ಮಾಡಂಗಿಲ್ಲ ಅಲ್ವಾ ನಿಮ್ದು?
ಅದಕ್ಕೆ
ಮಾಡ್ಬೋದಾ? ಇವರು ಬಾರ್ಗೆ ದೊಡ್ಡ ಕಸ್ಟಮರು, ಇವರಿಂದಾನೇ ಬಾರ್ ನಡೀತಾ ಇರೋದು ಅಲ್ವಾ ಬ್ರಾ?
ಇವನ್ ಚೆನ್ನಾಗಿ ಮಾಡ್ತಾವನೆ.
ವಿಡಿಯೋ ಮಾಡ್ಬೋದು ಅಂತ ಪರ್ಮಿಷನ್ ಕೊಟ್ಟಿದ್ದು ಇವ್ರೇನ ಗೈಸ್.
ಅಲ್ಲ, ವಿಡಿಯೋ ಮಾಡ್ಬೋದು ಅಂತಲ್ಲ ಕಣಪ್ಪ.
ಮತ್ತೆ
ಈ ಬಾರ್ಗೆ ದೊಡ್ಡ ಕಸ್ಟಮರ್ ಅಂದ್ರೆ ದೊಡ್ಡ ಕುಡ್ಕ ಅನ್ಕೊಳಲ್ವಾ? ನಾವು ಬರೋದೇ ಸಂಡೇ ಒನ್ ಟೈಮು.
ಹಾ ಸಂಡೇ ಇದು ವಾರದಲ್ಲಿ ಎಲ್ಲಾರು ಒಂದ್ ವಾರಕ್ಕೆ ಎಷ್ಟು ಕುಡಿತಾರೆ ಅವರು, ಇವರು ಸಂಡೇ ಒಂದೇ ದಿವಸ ಅಷ್ಟು ಕುಡಿತಾರೆ ಅಲ್ವಣ್ಣ?
ನಾನೇನಯ್ಯ ತಪ್ಪು ಮಾಡ್ದೆ?
ಆ ತರ ಕಸ್ಟಮರ್ ಗೈಸ್ ಇವ್ರ.
ಅಲ್ಲ, ಅವ್ನು ಹಿಡ್ಕಲ್ಲ ಸಾಕು ಅವ್ನಿಗೆ. ನಿನ್ ಕಂಟೆಂಟ್ ಇಲ್ಲೇ ಸಿಕ್ಬಿಡ್ತೀನಿ.
ಹಾಯ್ ಬ್ರಾ.
ಅವ್ನು ಹಿಡ್ಕಲಿ ನಿನ್
ಗೈಸ್, ಅವರು ಎರಡನೇ ಕಸ್ಟಮರು.
ಚೆನ್ನಾಗಿರ್ಸ್ಕೋಬೇಡ.
ಬಾರ್ ನಡೀತಾ ಇರೋದೆ ಇವರಿಬ್ಬರಿಂದ ನಮ್ಮೂರಲ್ಲಿ ಅಲ್ವಣ್ಣ? ಲ ಎತ್ಕೊಂಡು ಮುದಾವೆ ಬಾಟ್ಲುಗಳ, ಖಾಲಿ ಪಾಲಿ ಮುದಾವೆ, ಕಪ್ಪಿ ಬಡ್ಡಿ ಇದೆ ತಂದು ಕುಡ್ದು ಕುಡ್ದು ನೋಡು ಮುದೇವೆ.
ಏಯ್, ಆ ಕಡೆ ಹೋಗ್ತಾ.
ಗೈಸ್, ಇವ್ನಿಗೆ ಸಂಬಳ ಕೊಡೋದೆಲ್ಲ ಬರೀ ಕುಡಿಯೋದೇ ಖಾಲಿ ಮಾಡ್ಬಿಡ್ತಾನಂತೆ ಅಲ್ವಾ ಓನರ್ ಬ್ರಾ?
ಏಯ್,
ನೀನೇ ಬರೋದು.
ಎಷ್ಟು ನಾಚ್ಕದ್ದವ್ರು ನೋಡಿ ಗೈಸ್, ಫೋನ್ ಎತ್ತಿದ್ರೆ. ಹಾಯ್ ಬ್ರಾ, ವಾಟ್ಸಪ್ ಬ್ರಾ.
ವಾಟ್ಸಪ್ ಮುಖ
ಹಾ, ನೀವು ಇಂಗ್ಲೀಷಲ್ಲಿ ಮಾತಾಡಿದಾಗಲೇ ಅರ್ಥ ಆಯ್ತು ಬ್ರಾ ನಂಗೆ.
ಇಲ್ಲ ಕಣ, ನಮ್ಮ ಮಾತೃಭಾಷೆ ಕನ್ನಡ, ನಾವ್ಯಾಕೆ ಇಂಗ್ಲೀಷ್ ಮಾತಾಡ? ಮೂರು ಬಿಟ್ಟವ್ರು ಊರಿಗೆ ದೊಡ್ಡವರು.
ನಾಟಿ ಇಂಗ್ಲೀಷ್ ಸ್ಟಾರ್ಟ್ ಆಗೋದು 8 ಗಂಟೆ ಮೇಲೆ bro.
Sharath Kannadiga, ನಾವು ಕನ್ನಡಿಗರೇ.
ಹ್ಞೂ Sharath Kannadiga. ಹ್ಞೂ, ನಾವು ಇವನು ಇನ್ಸ್ಟಾಗ್ರಾಮಲ್ಲಿ ಬೆಳೀತಾ, ನಾವು ಬಾರಿನ ಬೆಳೆಸ್ತೀವಿ ಅಷ್ಟೇ. What are doing you people ಇವನು?
ಇಂಗ್ಲಿಷ್ ಕಣ ಅದು.
What you people are doing?
Bro, ನಾವ್ ಹೇಳ ಹಾಂ, ಯಾರು ಯಾರು ಕುಡಿದ್ರಲ್ಲಿ ಯಾರಿದ್ರು?
ಕುಡಿತಿದೀವಿ ಅಂತ ಹೇಳಿ ಬ್ರಾ.
ಕನ್ನಡದಲ್ಲಿ ಮಾತಾಡೋ ಹೋಗ್ಲಿ.
ಕುಡಿದ್ರೆ ಯಾರಿದ್ರು? ಸ್ವಚ್ಛ ಸಿರಿಗ ನಮ್ಮ ಬಾಡಿಗೆ.
ಬ್ರಾ, ಒಂದು ಎಷ್ಟು ಟರ್ನ್ ಓವರ್ ಐತೆ ವಿಜಯ್?
ಇಲ್ಲಿ ವೇಸ್ಟ್ ನನ್ ಮಗ ನಿಂತವನ. ಇಲ್ಲ ಇಲ್ಲ, ಒಬ್ಬ ಡಬ್ಬ ನನ್ ಮಗ ಅವನು ಒಬ್ಬನೇ.
ಆ ಟರ್ನ್ ಓವರ್ ಕೇಳಿದ್ರೆ ಅವ್ರ ಓನರ್ ಯಾಕೋ ಇಲ್ಲಿ ನಾಲ್ಕು ನಾಲ್ಕು ಬಾರ್ ಇರ್ತಿದ್ದ.
ಡಬ್ಬ ನನ್ ಮಗ ಅವನೊಬ್ಬನೇ ತಾಕೋ.
ಒಂದ್ ತಿಂಗಳಿಗೆ?
ಏನು?
ಒಂದ್ ತಿಂಗಳು ಒಂದ್ ದಿವಸಕ್ಕೆ ಗೈಸ್ ಬಾರಲ್ಲಿ ಒಂದು ಅವರೇಜ್ ಬಾರಲ್ಲಿ 50,000 ಆಯ್ತದಂತೆ. ನನ್ನ ಪ್ರಕಾರ ಇದು ಸುಳ್ಳು, ಇನ್ನೂ ಜಾಸ್ತಿ ಆಯ್ತದೆ ಅಲ್ವಾ ವಿಜಯ್ ಬ್ರೋ? ಇನ್ನೊಂದ್ಸತಿ ಏನೋ ಡೈಲಾಗ್ ಹೇಳಿದ್ರಿ ನೀವು.
ಜನ ದೇಶ ಕಾಯಕ್ಕಿಂತ ಬಾರ್ ಕಾಪಾಡೋದು ಜಾಸ್ತಿ, ಯಾಕಂದ್ರೆ ನಮ್ಮ ದೇಶ ಮುಖ್ಯ.
ಅಷ್ಟು ಜನಗಾಗಲ್ಲ.
ಯಾ ನಿಜ ಗೈಸ್, ಇದು
ಹ್ಞೂ, ದೇಶ ಮುಖ್ಯ, ನಮ್ಮ ಮನೆಗಿಂತ ದೇಶ ಮುಖ್ಯ.
ದೇಶ ಫಸ್ಟು.
ನಾವು ಫಸ್ಟ್ ದೇಶ ಬಳಸ್ತೀವಿ. ಗೃಹಲಕ್ಷ್ಮಿ ದುಡ್ಡೆಲ್ಲ ಬರಬಾರ್ದು ಆ ಜನಗಳಿಗೆ? ಇಲ್ಲಿ ಕೊಟ್ರೆ ತಾನೇ ಗೃಹಲಕ್ಷ್ಮಿ ದುಡ್ಡು, ಅಕ್ಕಿ ದುಡ್ಡು ಎಲ್ಲ ಬರೋದು.
ಹೌದು ಹೌದು bro, you're exactly right bro.
ನಾವು ಇಲ್ಲಿ ಕೊಟ್ಬಿಟ್ಟು ಆಮೇಲೆ ಇಸ್ಕೊಂತೀವಿ.
ಎಲ್ಲಿ ನಮ್ಮ ಮಿಸ್ಸಸ್? ಚೆನ್ನಾಗಿ ನೋಡ್ಕೊಳ್ಳಿ ಅವಳನ್ನ. ಎಲ್ಲಿ ಆ ಕಡೆ ಇದ್ದಾನಾ? ಆ ಕಡೆ ಇದ್ದಾಳ.
ಯಾವ್ದೋ ಎಲ್ಲ ಯಾವ್ದೋ ಹುಡುಗಿ ಜೊತೆ ಮಾತಾಡಕ್ ಹೋದ.
ಲೇ ಲೋಪರ್ ನನ್ನ ಮಗನೇ, ಬರ್ತೀನಿ, ಬಾಯ್ ಬಾಯ್. ಇಲ್ಲ ಇಲ್ಲ ಅಣ್ಣ, ಈ ಕಡೆ ಅದು ಬ್ಯಾಕ್ ಕ್ಯಾಮ್ರಾ ಅಣ್ಣ. ಇಲ್ಲಿ ನೋಡಿ, ಇವಾಗ ನಾನ್ ಕಾಣಿಸ್ತಾ ಇರೋದಲ್ಲಿ. ಲೇಡಿ ಓಯ್ ಗೈಸ್, ಇವಾಗ ನಾನು ಇಲ್ಲಿ ನೋಡಿ ಬಾಟ್ಲು ತುಂಬ ಮಡಗವ್ರೆ. ಈ ಖಾಲಿ ಬಾಟ್ಲುಗಳನ್ನ ತಗೋಗಿ ಒಳಿಕೆ ಪೆಪ್ಸಿ ತುಂಬ ಮಡಗ್ಬಿಟ್ಟು ಆ ಕಡೆ ಆ ಕಡೆ ಈ ಕಡೆ ಒಂದು ಸ್ವಲ್ಪ ಸೈಡ್ಸ್ ಇಟ್ಬಿಟ್ಟು, ಆಮೇಲೆ ಒಂದ್ ಎರಡು ಮೂರು ಬಾಟ್ಲು ಆ ಕಡೆ ಈ ಕಡೆ ಸೈಡ್ಸ್ ಇಟ್ಬಿಟ್ಟು, ಆಮೇಲೆ ನೀರು ಬಾಟ್ಲು ಇಟ್ಬಿಟ್ಟು ಒಂದು ಒಳ್ಳೆ ಪ್ರ್ಯಾಂಕ್ ಮಾಡ್ತೀನಿ ಗೈಸ್. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತದೆ. ಅಲ್ಲಿ ಗಂಟ ಕೀಪ್ ವೇಟಿಂಗ್. ಶಶಿಕಲಾ ಮಲಗಿಲ್ವ ಇನ್ನುವೇ?
ಇಲ್ಲ.
ಮನಿಕೋಬೇಕು ತಾನೆ? ಪೆದ್ದಮ್ಮ
ಮತ್ತೆ ಮುಸಲೆ ಮುಂದೆ ಬಾಯಿ ಮುಚ್ಚು.
ಹುಷಾರಿಲ್ಲ ಇನ್ನೂ. ಆಸ್ಪತ್ರೆಗೆ ತೋರಿಸ್ತೀನಿ ಅಂತ ತೋರಿಸ್ನಿಲ್ವಾ?
ಬಂದಿದೆಯಲ್ಲ ತೋರ್ಸಕ್ಕೆ ಬಂದೇವಿ.
ನಾಳೆ ಪಾಪದು ನಾಮಕರಣ ಅಂತೆ ತುಮಕೂರಲ್ಲಿ, ಅದಕ್ಕೆ ಹೋಯ್ತೀನಿ ಸಂಜೋಣ ಜೊತೆಗೆ.
ಹ್ಞೂ.
2 ದಿವಸ ಚೇಂಜ್ ಆಫ್ ಕಂಟೆಂಟ್ ಇರುತ್ತೆ. ನಾನು ಸಿದ್ಧಗಂಗಾ ಮಠ ಎಲ್ಲ ವೀಡಿಯೋ ಮಾಡ್ಕೋಬೇಕು. ತುಮಕೂರು ಕೊಕೊನೆಟ್ ನಾಡು ಅಂದರೆ ಅದು ತೆಂಗು ಕುಂಕುಮ, ಇದು ತೆಂಗು ಬೆಳೆಯೋದು ಕುಂಕುಮ, ತೆಂಗಿನಕಾಯಿ ಬೆಳೆಯೋದು ತುಮಕೂರಲ್ಲೇ ಜಾಸ್ತಿ ಕಣಮ್ಮ. ಅದಕ್ಕೆ ಶಶಿಕಲಮ್ಮ ಅಮ್ಮ
ಫೋನ್ ಹೇಳ್ತೀನಿ.
ಪ್ಲೀಸ್, ನಾಳೆ ಹೋಯ್ತೀನಿ. ನಾಳೆ 5-6 ಗಂಟೆ ಹಂಗೆ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು.
ಫೋನ್ ಮಾಡಲ್ಲ ಆಯಿತು.
ಒಂದು ನಿಜವಾಗ್ಲೂ
ಈಗ ಆಯಿತು, ಫೋನ್ ಮಡಗು ಅಂತ ಹೇಳ್ತಿರೋದು.
ಗೈಸ್ ನಮ್ಮಮ್ಮ ಬೈತದೆ, ಏನು ಬೈತು ಅಂತ ಆಮೇಲೆ ಹೇಳ್ತೀನಿ ಫೋನ್ ಮಾಡಿಬಿಟ್ಟು. ಅಮ್ಮ ಇವಾಗ ಬೋದಿಯಲ್ಲ, ಇನ್ನೊಂದ್ಸತಿ ಬೊಯ್ಯಿ ಬೋದ್ ಬಿಡಮ್ಮ ಪ್ಲೀಸ್.
ಹ್ಞೂ.
ನಾನು ಹೇಳಿದ್ರೆ ಚೆನ್ನಾಗಿರಲ್ಲ, ನೀನೇ ಬೊಯ್ಯಮ್ಮ. ಮಾ ಬೋದ್ಬಿಡು. ಗೈಸ್ ಸ್ಕೂಟ್ರ್ ಗಿಟ್ರಲ್ಲಿ ಬಂದರೆ, ಸ್ಕೂಟ್ರ್ ಗಿಟ್ರಲ್ಲಿ ಹೋದ್ರೆ ಕಿತ್ತೋದ ನನ್ನ ಮಗನೇ ನಿಂಗೆ ಅದು ಇದು ಅಂತ ಏನೇನೋ ಬೈತು ಗೈಸ್. ಅದು ಚೆನ್ನಾಗಿತ್ತು ಕೇಳೋಕ್ಕೆ, ಬಟ್ ಆದರೆ ವಿಡಿಯೋ ಆಫ್ ಮಾಡಿಬಿಟ್ಟಿತ್ತು. ತುಮಕೂರಿಗೆ ಸ್ಕೂಟ್ರ್ ತಗೋಬೇಡ ಅಂತ ನಮ್ಮವ್ವ ಬೈತದೆ ಗೈಸ್ ಅಷ್ಟೆ.
ಯಾತ್ರೆ ನೋಡಿದ್ ನೀನು ನನಗೆ ಗೊತ್ತಿಲ್ಲ.
ಶಶಿಕಲಾ ಕೈಲಿ ನೋಡಿ ಹಾಲು ಕೊಟ್ಟದೆ, ಕುಡ್ಕ ಖಾಲಿ ಮಾಡಿಬಿಡೋದೆ ಗೈಸ್. ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡಿ, ಯಾವ ವಿಡಿಯೋ ಅಂತ ನಿಮ್ಗೆ ಗೊತ್ತು.
ತೋರ್ಸ್ಕೊತಿದ್ದೇವೆ ಇಲ್ಲ.
ಎಂತ ಬರ್ಗೆಟ್ ನನ್ನ ಮಗನೇ ನೀನು
ಬರ್ಗೆಟ್ ನನ್ನ ಮಗನ ನೀನು.
ಗೈಸ್. ಇವತ್ತು ನೈಟ್ ಮಲ್ಕೊಳ್ಳೋಕೆ ಮುಂಚೆ ಬಿಸಿ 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 ಹಾಲು ತುಪ್ಪ ಕುಡ್ದು ನಕ್ಕನ್ ದಬಾಕಂಡಿ.
ಬೇದ್ಗಿದ್ದತ್ಕೊಂಡು
ಇರು ಇರು ಬಾಬಾ ಒಂಚೂರು, ಏನು ನಿನ್ನಂಗೆ ಹಾಕರ.
ಆಕಾಯ್ತು ಆಕಾಯ್ತು ಕಣ್ಲೆ.
ಬಿಸಿ ಬಿಸಿ ಹಾಲು ತುಪ್ಪ ಕುಡ್ದ್ಬಿಟ್ಟು ಮಲ್ಕತ್ತಿದ್ದೀನಿ. ನಕ್ಕನ್ ಎದಾಕಿ ನಕ್ಕನ್ ದಬಾಕಂಡು.
ಹಂಗಂದ್ರೆ ಕೆಟ್ಟ ಪದ ಅದು.
ಏನಂತ?
ಅವತ್ತು ಬಸ್ಸಿನ ಡ್ರೈವರ್ ಏನಂದ ಗೊತ್ತಾ?
ಏನಂದ?
ಕಂಡಕ್ಟ್ರು ಬೆಳವಡಿಗೆ ಹೋಯ್ತಿದ್ವಲ್ಲ, ನನ್ನ ಸಾವಂತಿ ಮಗಳೇ ಅಂತಾನಲ್ಲ, ಕೆಟ್ಟ ಪದ ಅಲ್ವಾ ಅದು?
ಹ್ಞೂ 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 ಸೌಂತಿ ಅನ್ನೋದು ಕೆಟ್ಟ ಪದ ಅಲ್ಲ.
ಅದಕ್ಕೆ ಕೆಟ್ಟದೋ ಒಳ್ಳೇದೋ ಅಂತ ಕೇಳು.
ಹ್ಞೂ
ಹೇಳು.
ಗೈಸ್, ಇದು ಒಂದು ಸೌಂತಿ ಅನ್ನೋದು ಕಾಮಿಡಿ ಪದ. ಇದು ನಿಮ್ಮ ಪ್ರಕಾರ ಕೆಟ್ಟದ ಒಳ್ಳೇದ ಕಮೆಂಟ್ ಮಾಡ್ಬಿಡಿ ಗೈಸ್ ಅಷ್ಟೇ.
Next day.
ಎಲ್ಲ ಕನ್ನಡ ತಾಯಿ ಮಕ್ಕಳಿಗೆ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ. ಇವಾಗ ಟೈಮು 5 ಗಂಟೆ ಬರೀ. ಇಷ್ಟು ಬೇಗ ಎದ್ದು ಈ ಬಡಿ ಏನು ಮಾಡ್ತದೆ ಅಂತ ಯೋಚನೆ ಮಾಡ್ತಿದ್ದೀರಾ? ಈ ವಿಡಿಯೋ ಪೂರ್ತಿ ನೋಡಿ, ಎಲ್ಗೋಯ್ತೀನಿ ಏನು ಮಾಡ್ತೀನಿ ಎಲ್ಲ ಹೇಳ್ಕೊಡ್ತೀನಿ ಗೈಸ್. ನಮ್ಮ ಹಟ್ಟಿಲಿ ಎಲ್ಲ ಮನೆ ಕಬಿಟ್ಟವ್ರೆ ಅಮ್ಮ. ಗೈಸ್ ನಮ್ಮ ಅವ್ವ ಇನ್ನೂ ಎದ್ದೇ ಇರಲ್ಲ ಪಾಪ, ಮನೆ ಕಬಿಟ್ಟಿರುತ್ತೆ. ಶಶಿಕಲಾ ಏನ ಬೇಗ ಹೋಗ್ಬೇಕಂತೆ ಅಲ್ಲಿ, ಬೇಗ. ಅದಕ್ಕೆ
ಹೆಂಗೆ ಗೊತ್ತಿತ್ತು ಅನ್ನೋ.
ಅಪ್ಪ ಮನಗಿದ್ದ ಇನ್ನುವೇ ಎಷ್ಟು ಬೇಗ. ಡ್ಯಾಡಿ
ಎಲ್ಲ
ಅಪ್ಪ ತುಮಕೂರು ಹೋಯ್ತವನಿ.
ಏನಕ್ಕೆ ಹೋಯ್ತಾ ಇದೆಯಾ ತುಮಕೂರು ನೀನು?
ಸಂಜು ಅಣ್ಣಂದು ಪಾಪಗೆ ಕಿವಿ ಚುಚ್ಚುತ್ತಾ ಇದಾರಂತೆ, ನಾಮಕರಣ ಮಾಡ್ತಾ ಇದಾರಂತೆ, ಅದಕ್ಕೆ ಪ್ಲೀಸ್ ಹೋಯ್ತೀನಿ.
ಹಾಗೆ ಹೋಯ್ತಾ ಇರೋದು ಈಗ?
ಇವಾಗ ಹೋಯ್ತಾ ಇರೋದು. ನೆನ್ನೆ ಅಮ್ಮಂಗೆ ಹೇಳ್ದೆ ನಿಮ್ಮ ನಿಮ್ಮ ಮನೆ ಕಬಿಟ್ಟಿದೆ ನಿಂಗೆ ಹೇಳೋಕ್ಕೆ.
ಸಂಜೆ ಜೊತೆ ಹೋಯ್ತಾ ಇದೆಯಾ?
ಹೋಯ್ತೀನಪ್ಪ ಪ್ಲೀಸ್.
ಸರಿ ಹೋಗು.
ಸರಿ, ಲವ್ you dad.
ಸರಿ ನಡಿ ಸುಮ್ಮನೆ.
ಗೈಸ್ನ ನಮ್ಮಪ್ಪ ಒಪ್ಪಿಗೆ ಕೊಟ್ಟರು, ಮನೆಗಿತ್ತವೆ ಒಪ್ಪಿಗೆ ಕೊಟ್ಬಿಟ್ರು, ಹೋಗಿದ್ ಪಪ್ಪ ಅಂತ. ಸರಿ ಶಶಿಕಲಾ.
ಏ ಹೋಗು.
ಏನಮ್ಮ
ಸರಿ ಜೊತೆ ಆಡೋದಿಲ್ಲ ಕಣ, ಮುಂದೆ ಮಾರ್ಕೆಟ್ ಮುಂದೆ.
ನಾನು ಸುಮ್ಮನೆ ಇದ್ಬಿಟ್ರೆ ಗಿದೈತೆ ನೀನು. ಏನು ಅದೇನು ಹೇಳು, ಸುಮ್ ಕುತ್ಕೊಳಕ್ಕಾಗಲ್ವೇನೋ? ಗೈಸ್ ನಮ್ಮ ಕರ್ಗಿಗೆ ಪೂರ್ತಿ ಪೂರ್ತಿ ಟ್ಯಾಂಕ್ ಮಾಡಿಸ್ತೇವೆ ಇಲ್ಲಿ ನೋಡಿ. ಒಂದ್ 2-3 ಗಂಟೆಲಿ ಕುಡ್ದು ಹಾಕ್ಬಿಡ್ತೇವೆ. ತುಮಕೂರ್ಗೆ ಹೋಗೋ ಗಂಟೆ ಪೂರ್ತಿ ಖಾಲಿನೇ. ಗೈಸ್ ಇಲ್ಲಿ ಅಂಗ್ಳ ಗಂಟೆ ಕುಡ್ಕತಾ ಇರೋದು ಪೆಟ್ರೋಲು. ಅಣ್ಣ ಯೂಟ್ಯೂಬ್ ನೋಡ್ತೀರಾ?
ನೋಡ್ತೀವಿ.
Sharath Kannadiga ಅಂತ ನೋಡ್ತಾ ಇರಿ, ಬೆಳೆಸ್ತಾ ಇರಿ.
ಹಾ.
Guys Tumakuru on the way ಹೋಯ್ತಿದ್ದ. ನಮ್ಮ ಅಣ್ಣಂಗೆ ಬಾತ್ರೂಮ್ಗೆ ಅರ್ಜೆಂಟ್ ಆಗ್ಬಿಟ್ಟಿತ್ತು, ಕಕ್ಕ ಮಾಡಕ್ ಹೋಯ್ತು ಅವನಲ್ಲಿ ಅವನು. ಇಲ್ಲಿ ನೋಡಿ ಇನ್ನೊಂದು ಹೆಲ್ಮೆಟ್ ನೋಡಿ ಹೆಂಗಾಗದೆ ಅಂತ. ಇಲ್ಲಿ ಯಪ್ಪ ಹುಳ ಹೊಡೆದಿರೋದು ಗೈಸ್, ಇವೆಲ್ಲ ಕಣ್ಣು ಹೊಡೆದಿದ್ರೆ ಏನಾಗೋದು ಅಂತ. ಇಷ್ಟೊಂದೆಲ್ಲ ಹೆಂಗಾಗ್ಬಿಟ್ಟಿದೆ ನೋಡಿ. ಎಲ್ಲ ನನ್ನ ಪ್ರೀತಿಯ ಕಲ್ಪತರ ನಾಡು ತುಮಕೂರಿನ ಜನತೆಗೆ ಈ ನಿಮ್ಮ Sharath Kannadiga ಮಾಡೋ ನಮಸ್ಕಾರಗಳು. ಎಲ್ಲ ನಿನ್ನ ಹೆಸರು?
ಲಿಖಿತ್.
ಏನ್ ಮಕ ನೋಡ್ತಿದ್ಯಾ?
ಮೊಬೈಲ್ ನೋಡ್ತಿರೋದಣ್ಣ.
ಅಯ್ಯ ಏನು?
ಹೋಗೋಣ ಸುನೀತಿ ಹಾಕಿ.
ಹಾಯ್ ಬ್ರಾ,
ಹಾಯ್.
ಚೆನ್ನಾಗಿದ್ದೀರಾ? ಗೈಸ್ ತುಮಕೂರು ಐಕ್ಳುಗಳು ಹೊಡಿಯೋಕೆ ಬರ್ತವೆ ನೋಡಿ ಗೈಸ್. ಯಾರು ಯೂಟ್ಯೂಬ್ ನೋಡ್ತೀಯಾ ಶಿಷ್ಯ ನೀನು? ನೋಡ್ತೀಯಾ? Sharath Kannadiga ಅಂತ ಹೊಡಿ ಬರ್ತದೆ, ನನ್ನ ಮುಖ ನೆನ್ಪಿಟ್ಕೋ. ಏಯ್ ಹೋಗೋಣ ಸುಮ್ಮನೆ, ಹೋಗೋಣ ಸುಮ್ಮನೆ. ಏನ್ ನಿಮ್ಮ ಮನೆಗೆ ಬಂದಿದ್ದಿಲ್ಲ? ಗೈಸ್ ತುಮಕೂರಿಗೆ ಬಂದವನಿ.
ಲೇ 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 ತರ್ಲೇ ನನ್ನ ಮಗನೇ, ಏನೋ ಮಾಡ್ತಿದ್ಯಾ? ಬಿಡ್ ಅಲ್ಲಿ ಅಲ್ಲಿ ಅವ್ರಿಗೆಲ್ಲರಿಗೂ ಗೈಸ್. ಇಲ್ಲಿ ನೋಡಿ, ಇವನು ತುಮಕೂರು ಐಕ್ಳುಗಳೆಲ್ಲ ನೋಡಿ ಹೆಂಗೆ ಅಂತ. ಇಲ್ಲಿದ್ರೆ ಅಲ್ಲಿ ಎಣ್ಣೆ ಐಕ್ಳಿಗೆ ನೀರು ಹರಿಸ್ತಿರೋದೇ.
ಹೋಗೋಣ ಸುಮ್ಮನೆ.
ಲೇ, ಏನ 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 ಏನು
ಮಾಡ್ತಿಲ್ಲ. ಏ ಒಣ ಮಾಡ್ತಿಲ್ಲ ಅವ್ರು ಮುಚ್ಚಿ.
ಏನು
ಯೂಟ್ಯೂಬರ್ ಕಣ ಅವನು.
ಏನ್ರಲ್ಲ
ಅಣ್ಣ, ರಿಯಲಿ ಯೂಟ್ಯೂಬರ್.
ಮಕ್ಕ
ಆಯ್ತು, ಯೂಟ್ಯೂಬ್ ಚಾನಲ್ ನಿಂದು ಸ್ವಲ್ಪ ಬಿಡ್ತಾ ಸಣ್ಣ.
ಲೇ ಏನ ಏನ್ರಲ್ಲ ನಿಮ್ದು? ಏಯ್ ಬನ್ರಲ್ಲೇ, ತೋರ್ಸ್ಕೊಡ್ತೀನಿ. ನಿಮ್ಮ ಮನೇಲಿ ಫೋನ್ ಇಲ್ವಾ ನಿಮ್ ತಾವು? ನಿಮ್ಮ ಅಪ್ಪ ಅಮ್ಮಂದು ಯಾರ್ದು ಫೋನ್ಗಳಿಲ್ವಾ? ಅಲ್ಲಿ Sharath Kannadiga ಅಂತ ಟೈಪ್ ಮಾಡಿ. ಇಂಗ್ಲೀಷ್ ಬರ್ತದಾ?
ಗೊತ್ತದೆ.
ಇಂಗ್ಲೀಷ್ ಬರ್ತದಾ?
ಗೊತ್ತದೆ.
ಬರ್ತದಾ? ಬಂದ್ರೆ ಹೋಗಿ ಟೈಪ್ ಮಾಡಿ ಅಂತ.
ಬರ್ಲಿಲ್ಲ 100 ರೂಪಾಯಿ ಕೊಡ್ಬೇಕು.
ಬಂದ್ರೆ ನೀನು 200 ರೂಪಾಯಿ ಕೊಡ್ತೀಯಾ?
1 ರೂಪಾಯಿ ಕೊಡ್ತೀನಿ. 1 ರೂಪಾಯಿ ಅಲ್ಲ.
ಕಳ್ಳ ಮಗ ನೀನ್ಲೇ, ಮಗಾನೇ ಅಲ್ಲ ನೀನ್ಲೇ.
ಹೋಗೋಣ ಸುಮ್ನೆ.
ಬರ್ಲಿಲ್ಲ ಅಂದ್ರೆ ನಾನು ನಿಮ್ಮೆಲ್ಲರಿಗೂ 100 100 ರೂಪಾಯಿ ಕೊಡ್ತೀನಿ.
ಹಾ.
ಬಂದ್ರೆ ನೀವೆಲ್ಲರೂ ನಂಗೆ 20 20 ರೂಪಾಯಿ ಕೊಡ್ಬೇಕು.
ಇಲ್ಲ, 1 ರೂಪಾಯಿ.
ಇಲ್ಲ ಇಲ್ಲ, ನೀವು ಇರ್ರ
ಬರುತ್ತೆ ಬರುತ್ತೆ.
ಇಸ್ಕೊಂತೀರಾ? 20 ರೂಪಾಯಿ ಕೊಡಕ ಅಷ್ಟೇ.
ನಾಲ್ಕು ಜನರಿಂದ 20 ರೂಪಾಯಿ, ಓಕೆನಾ?
ತಂಬವ್ರು ಇಸ್ಕೊಬ್ರ.
ನಾಲ್ಕು ಜನರಿಂದ 5-5 ರೂಪಾಯಿ, 5-5 ರೂಪಾಯಿ, 5 5 5 25. ಗೈಸ್, ತುಮಕೂರಲ್ಲಿ ಒಳ್ಳೆ ಕಲೆಕ್ಷನ್, 20 ರೂಪಾಯಿ ಆಯ್ತು. ಏನಾಯ್ತು?
ರಿಯಲ್ ಐತೆ.
ಮತ್ತೆ ತಗೊಬನ್ನಿ 20.
ಇಲ್ಲ.
ಅವನೆಲ್ಲೇ? ಐ ತಗೋಬಲ್ಲ.
ತಗೊಬರಲ್ಲ.
ಅಯ್ಯ ಕಳ್ಳನ ಮಕ್ಕಳು,
ಜಾಲಿ ಜಾಲಿ ಜಾಲಿ.
20 ರೂಪಾಯಿ ಕೊಟ್ಬಿಟ್ಟು ಕೇಳಕ್ ಹೋಗಲಿ.
ತಗೊಬರಕ್ಕೆ ಬರ್ತಿಲ್ಲ ಈಗ. ನಾನು ಇವಾಗ ತಗೊಬರಕ್ಕೆ
ಏಯ್ ಎಲ್ಲ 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 ಎಲ್ಲ.
ತರೋದು ಇಲ್ಲ ನಾವು.
ಗೈಸ್, ಕಳ್ಳನ್ ಮಕ್ಳು ಕೊಡದೆ ಓಡೊಂಟೋದ್ರು ಗೈಸ್. ಯೂಟ್ಯೂಬ್ ಐತೆ ಅಂತ ಗೊತ್ತಾಗಿ ನಾವು ಓಡ್ರ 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 ಅನ್ಕೊಂಡು. ಗೈಸ್, ನಾನು ತುಮಕೂರ್ಗೆ ಯಾಕೆ ಬಂದಿದ್ದು ಅಂದ್ರೆ ನಮ್ಮ ಅಕ್ಕನ ಪಾಪಗೆ ಕಿವಿ ಚುಚ್ತಿದ್ರು. ಅದಕ್ಕೆ ಅಕ್ಕ ಅಂದ್ರೆ ಸ್ವಂತ ಅಕ್ಕ ಅಲ್ಲ, ನಮ್ಮ ಅಣ್ಣನ ಹೆಂಡತಿ.
ನಮ್ಮ ಅತ್ತೆ ಮುಂದೆ ಸೊಸೆನ
ಮತ್ತೆ ಅಣ್ಣ ಅಂದ್ರೂ ಸ್ವಂತ ಅಣ್ಣ ಅಲ್ಲ, ನಮ್ಮ ಅತ್ತೆ ಮಗನ ಹೆಂಡತಿ ಗೈಸ್.
ಅತ್ತೆ ಮಗ.
ಹಾಯ್ ಮಾಡ್ಬಿಡಪ್ಪ.
ಲೇ ಶಿಷ್ಯ, ಇವನ ಹೆಸರು ತಕ್ಷಕ್ ಗೌಡ ಅಂತ ಗೈಸ್.
ಹಾಯ್.
ಅಲ್ಲ ಕಣಣ್ಣ, ಒಂದೇ ಹತ್ಕೊಂಡಿದ್ದೆ ರಿಯಲ್ ಆಗಿ.
ಹ್ಞೂ ಕಳ್ಳ, ಅಲ್ಲಿ ಹೊಗೆ ಪೆಟ್ರೋಲ್ ಇತ್ತಲ್ಲ, ಪೆಟ್ರೋಲು ಇಂಜಿನ್ ಮೇಲೆ ಬಿದ್ದಾಗ ಇಂಜಿನ್ಗೂ ಪೆಟ್ರೋಲ್ಗೂ ಸ್ಪಾರ್ಕ್ ಆಗಿ ಹೊಗೆ ಹತ್ಕೊಂಡ್ಬಿಡ್ತು. ಇನ್ನೊಂಚೂರು ಜಾಸ್ತಿ ಆಗಿದ್ದಿದ್ರೆ ಬೆಂಕಿ ಹತ್ಕೊಂಡು ಗಾಡಿನೇ ಸಿಡ್ದೋಗ್ಬಿಡೋದು. ಗೊತ್ತಾ ನಿಂಗ್? ಗೊತ್ತಾ ನಿಂಗ್? ಗೊತ್ತಲ್ಲ? ಹುಡುಗಿನ ಹುಡುಗನ ನೀನು?
ಹುಡುಗಿ.
ಹುಡುಗಿ ನೀನು?
ಊಟ. ಬಾಯ್ ಬಾಯ್.
ಎಷ್ಟನೇ ಕ್ಲಾಸ್ಲಾ?
3.
3. ನೀನು ಎಷ್ಟನೇ ಕ್ಲಾಸ್ ಚಿನ್ನ?
2. 2.
2. ನೀನು?
UKG. UKG.
UKG. ತಿಂದ್ರ ಎಲ್ಲ ಊಟನಾ? ಯಾವ ಸ್ಕೂಲ್ಗೆ ಹೋಯ್ತೀರಾ?
ಮಾರುತಿ.
ಮಾರುತಿ. ಗೈಸ್, ಬೆಳಗ್ಗೆ ಹುಡುಗ ಆಗಿತ್ತು, ಇವಾಗ ಹುಡುಗಿ ಆಗ್ಬಿಟ್ಟಿ. ಏನ್ಲೇ ತಕ್ಷಕಿ, ಏನ್ ಹಂಗ್ ನೋಡ್ತಿದ್ಯೆ? ಗುಂಡು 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 ಗುಂಡು. ಬಟ್ಟೆ ಎಲ್ಲಿ ಕದ್ಕೊ ಬಂದೆ? ಕಳ್ಳನ್ಸಂತಿ.
ಗೈಸ್, ತುಮಕೂರು ಗಂಟ ಟೀ ಕುಡಿಯಕ್ಕೆ ಬಂದ್ರು ಬೇಜಾರಾಗಲ್ಲ ಅನ್ಕೊಳ್ಳಿ, ಅಷ್ಟು ಸಕ್ಕದಾಗಿತ್ತು ಟೀ ಮಾತ್ರ. ಬೇರೆ ಲೆವೆಲ್, ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಇತ್ತು ತುಮಕೂರು ಟೀ. ಕ್ರೇಜಿ ಗೈಸ್. ನಡೆದಾಡೋ ದೇವ್ರ ಸನ್ನಿಧಿಗೆ ಹೋಯ್ತಾವಿ. ಗೈಸ್, ಅಲ್ಲಿ ದೂರದಲ್ಲಿ ಸಿದ್ಧಗಂಗಾ ಮಠದ್ದು ಜಾತ್ರೆ ನಡೀತಾ ಇದೆ. ನಾನು ಇನ್ಸ್ಟಾಗ್ರಾಮ್ದು ಮತ್ತೆ ಯೂಟ್ಯೂಬ್ದು ಲಾಗ್ ಎಡಿಟ್ ಮಾಡ್ತಾ ಕುಂತಿದ್ವಿ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದಲ್ಲ, ಇಲ್ಲಿ ಕೂತಿದ್ವಿ ಗೈಸ್. ಎವ್ವಿ ಕಾಲ್ಗಳಿಗೆ ಇಲ್ಲಿ ನೋಡಿ, ಎವ್ವಿ ಸೊಳ್ಳೆ ಎಲ್ಲ ಕಡ್ದಾಕ್ಬಿಟ್ಟು ಇಲ್ಲಿ ನೋಡಿ, ಕೆರ್ದಿ ಕೆರ್ದಿ ಹೆಂಗಾಗ್ಬಿಟ್ಟದೆ ನೋಡಿ. ನಂದೇನೋ ಓಕೆ, ಪ್ಯಾಂಟ್ ಇತ್ತು, ಕವರ್ ಆಗಿತ್ತು. ಇಲ್ಲಿ ನಮ್ಮ ಅಣ್ಣದ್ ನೋಡಿ, ತೊಡೆ ಎಲ್ಲ ಕಚ್ಚಾಕ್ಬಿಟ್ಟವೆ ಗೈಸ್. ಫೋನ್ ಇರೋದಕ್ಕೆ ಏನು ಬೈತಾ ಇಲ್ಲ. ಬ್ಲಾಗರ್ಸ್ಗೆ ಒಂದು ಅಡ್ವಾಂಟೇಜ್ ಏನು ಅಂದ್ರೆ, ಫೋನ್ ಇದ್ದಿದ ತಕ್ಷಣ ಯಾರು ಏನು ಮಾತಾಡಲ್ಲ. ಇಷ್ಟೊತ್ತು ಗಂಟೆ ಬೈತಿದ್ದು, ಇಲ್ಲಿ ಮಕಾನ ತೋರಿಸ್ದಲ್ಲ ಬ್ರಾ. ಆಯ್ತು, ಕೋಪ ಮಾಡ್ಕೊಬೇಡ ಬಿಡು ಬ್ರಾ. ಗೈಸ್, ವ್ಲಾಗರ್ಸ್ ಆದ್ರೆ ನೋಡಿ ಎಷ್ಟು ಅಡ್ವಾಂಟೇಜ್ ಅಂತ. ಗೈಸ್, ಬನ್ನಿ ತುಮಕೂರು ಗೋಬಿ ಟೇಸ್ಟ್ ಮಾಡಮ.
The next day.
ಏಯ್, ಬತ್ತಿಂಗ್ ಕಂಡ್ರಲ್ಲ, ಬಾಯ್ ಕಂಡ್ರಲ್ಲ, ಅಳ್ಬೇಡ ಇರಲ್ಲ, ಅಳ್ಬೇಡ ಇರಲ್ಲ ಡಬ್ಬಾ.
ಬೆಂಗಳೂರು. ಹೋಗ್ಲಿ ಅವನು. ಅವನ ಜೊತೆ ಹೋದ್ರೆ.
ಗೈಸ್, ತುಮಕೂರಿಂದ ಹೋಗುವ ಸಮಯ ಬಂದೈತು. ತುಮಕೂರು ಜನತೆ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾತಾಡ್ಸಿದ್ರು. Thank you. ಆಮೇಲೆ ಲವ್ you. Guys, ತುಮಕೂರಿಂದ ಏನ್ ತಗೊಂಡೋಯ್ತವನಿ ಅಂದ್ರೆ, ಇಲ್ಲಿ ಒಂದು ಬ್ರಷ್ ತಗೋಯ್ತವನಿ. ತುಮಕೂರು ಬ್ರಷ್ ಇದು. ಎಲ್ಲರ ಕಡೆ ಹೇಳ್ಕೋಬೋದು ನಾನು ಅಲ್ಲೂ ಜೊತೆ ತುಮಕೂರು ಬ್ರಷಲ್ಲಿ ಅಂತ. This is Tumakuru brush. ಇವರು ಯಾವ್ರವ್ರ?
ಬೋರಾಪುರ, ಮದ್ದೂರ್ ಪಕ್ಕ ಬೋರಾಪುರ.
ಗೈಸ್, ನಂಗೆ ಎಷ್ಟು ಪ್ರೀತಿ ಸಿಗ್ತಾ ಇದೆ ಅಂದ್ರೆ, ಇಲ್ಲಿ ನೋಡಿ, ಅಣ್ಣವರು ಜೀಪಲ್ಲಿ ಹೋಯ್ತಿದ್ರು, ನಿಲ್ಸಿ ನನ್ನ ನೋಡ್ಬಿಟ್ಟು ಇಲ್ಲಿ ನಾನು ತುಮಕೂರಿಂದ ಬಂದಿದ್ನಲ್ಲ, ನಿಲ್ಸಿ ಮಾತಾಡ್ಸ್ಕೊಯ್ತವ್ರೆ. ಸಿಕ್ಕಾಪಟ್ಟೆ ಖುಷಿ ಐತಿದೆ. Thank you so much bro.
Thank you.
ಚಿನ್ನು ಮಗ್ಲೇ, ಜ್ಞಾನ ಚಿನ್ನು, ಓಡ್ ಬಂದು ತಪ್ಕೊಳ್ಳಿ. 2 ದಿವಸ ಆದ್ಮೇಲೆ ಅಟ್ಟಿಗೆ ಬಂದವನಿ, ಇದ್ಯಾಕೆ ಹಿಂಗ್ ಆಡ್ತಿದ್ಯಾ? ನಿನ್ ಕೆಲ್ಸನೇ ಹೆಚ್ಚಾಗೋಯ್ತಾ ನಿಂಗೆ? ಕಪಿ ನನ್ ಮಗ್ಲೇ, ಏನ ಶಿಷ್ಯ ಸಮಾಚಾರ? ಶಶಾಂಕ್ ಶಿಷ್ಯ, ಚಿನ್ನು ಮಗ್ಲೇ, ಓಡ್ ಬಂದು ತಪ್ಕೊಳ್ಳೆ. ಓ ಸಾರಿ. ಏ, ಇದು ಗಾನವ್, ಇದು ಜ್ಞಾನವಿ ಇಲ್ಲಿ. ಏ, ನಮ್ ಜ್ಞಾನವಿ ಇಲ್ಲ ಲ ಗಾನವ್ ಲ ಗಣೇಶ.
ನಾನೇ ತಮ್ಮ ಪಾಪ ನವಿ.
ನೀನ್ ಯಾರು?
ನಾನು ತಮ್ಮ ಪಾಪ ನಾನು.
ನೀನ್ ಯಾರು?
ನಾನು ತಮ್ಮ ಪಾಪ.
ನೀನ್ ತಮ್ಮ ಪಾಪ. ನಿಮ್ಮ ಅಕ್ಕ ಇಲ್ಲಿ ಜ್ಞಾನವಿ ಕಳ್ಳನ್ ಸವಂತಿ ಮೈಲೇ ಎಲ್ಲಿ ಏನಿರೋ ಏನ ಕೈ ತೊಳ್ಕೊಬತ್ತೀಯ?
ಏನು?
ತಪ್ಕೊಬಿಡು ಬಾ ಮಗ್ಲೇ, ಓಡ್ಬಿಡು, ಓಡ್ ಬಂದು ತಪ್ಕಬ. ಹೆಂಗ್ ತಪ್ಕೊತೀಯ ನೋಡ್ತೀಯ? ಚಿನ್ನ ಮಗಳೇ, ಓಡ್ ಬಂದು ತಪ್ಕೊಬಿಡು. ಸಾಕ್ ಬರಲ್ಲ ತೊಳ್ದಿದ್ದ. ಏ ಬಾ ನಿಮ್ಮ ಮೈಯನ್.
ಹೂ ಚಳಿತಾನೆ.
ಹೂ ತೊಳಿವೆ, ಹೂ ಯಾರು ತೊಳೆದಾರ? ಕಿತ್ತೋದವಳೆ. ಓಡ್ ಬಂದು ತಪ್ಕಬ ಮಗಳೇ. ಜ್ಞಾನವಿ ಥೂ, ಕಿತ್ತೋದವಳೆ. ಗೈಸ್, ಇಲ್ಲಿ ಹೂ ತೊಳಿತ್ನಿ ಅನ್ಕೊಂಡು ಹೆಂಗ್ ಮಾಡ್ತಾ ಇದ್ದಾಳು. ಅಯ್ಯೋ ಅಯ್ಯೋ ಅಯ್ಯೋ, ಕೊಳಕ್ ಮುದವಿ, ಥೂ, ಕಿತ್ತೋದವಳೆ.
ಮನೆ ತಳಿತಾನೆ.
ಕೊಣೆ ತೊಳಿತೀಯ? ಕಪ್ಪಿ ಬಡ್ಡಿದೆ. ಬಾ, ಓಡ್ ಬಂದು ತಪ್ಕೋಚಿನ ನನ್ನ. ಗಾನವ್ ಶಿಷ್ಯ.
ಚಿನ್ನು ಮಗಳೇ, ನಾನು ಮಿಸ್ ಮಾಡ್ಕೋತಿದ್ಯಾ? ಹಾ, ಮಿಸ್ ಮಾಡ್ಕೋತಿದ್ಯಾವಾ? ಎಷ್ಟು ಮಿಸ್ ಮಾಡ್ಕೋತಿದ್ದೆ?
ಅಟ್ಟಿಸ್ಕೊಡ್ರಿ.
ಇರು ಮಗಳೇ. ಅಯ್ಯೋ ದಡ್ಮಿ, ಎಷ್ಟು ಮಿಸ್ ಮಾಡ್ಕೋತಿದ್ದೆ ಮಗಳೇ ನನ್ನ? ಹಾ,
3 ಸಲ.
ಎಷ್ಟು ಮಿಸ್ ಮಾಡ್ಕೋತಿದ್ದೆ ಚಿನ್ನು ಮಗಳೇ?
100 ಸಲ.
ಎಷ್ಟು?
100 ಸಲ.
100 ಸಲ ಮಿಸ್ ಮಾಡ್ಕೋತಿದ್ಯಾ? ಹಾ,
ಹ್ಞೂ.
ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊಂಡಿ, ಜಾಸ್ತಿ ಮಿಸ್ ಮಾಡ್ಕೊಂಡು, ಹೊಸಿ ಮಿಸ್ ಮಾಡ್ಕೊಂಡೆ ಮಗಳೇ ನನ್ನ?
ಔಷ.
ಹೊಸಿ ಮಿಸ್ ಮಾಡ್ಕೊಂಡ್ಯಾ? ಜಾಸ್ತಿ ಮಿಸ್ ಮಾಡ್ಕೋಬೇಕು ತಾನೇ ಕಳ್ಳನ್ಸೋಂತಿ. ಅಲ್ಲ, ನಿಂಗೆ ಯಾರೋ ಅಂಗಡಿಗೆ ಹೋಗಿ ಕುರ್ಕುರೆ ಆಮೇಲೆ ಆಟ ಸಾಮಾನು ಯಾರು ತಗೊಟ್ಟಿಲ್ವಾ? ಆಟ ಮನೆ ಅನ್ನುವೆ ಯಾರು ತಗೊಟ್ರು ಆಟ ಮಾನು? ಹಾ, ಆಟ ಮಾನು ಯಾರು ತಗೊಟ್ರು ಮಗಳೇ? ಲೇ,
ಬನ್ನಿ ನೋಟಿಕೊಳ್ಳು.
ನಾನೇ ತಗೊಡ್ಬೇಕಾ ಇವಾಗ? ಯಾರು ತಗೊಟ್ಟಿಲ್ಲ 3 ದಿವಸ ಏನು ಆಟ ಮನ್ನುವೆ?
ಹ್ಞೂ.
ನಾನು ಮಿಸ್ ಮಾಡ್ಕೊಂಡ್ಯಾ? ಹಾ, ನಿಜ ಹೇಳು, ಸುಳ್ಳು ಹೇಳ್ಬೇಡ. ಎಷ್ಟು ಮಿಸ್ ಮಾಡ್ಕೊಂಡೆ?
100 ಸಲ.
100 ವರ್ಷಷ್ಟು.
ಹಾಂ.
ಮಾತಾಡಕ್ ಏನ್ ರೋಗ ನಿಂಗೆ? ಮಾತಾಡ ಮೊದಲೇ ಕಿತ್ತೋದ ಸೌಂತೆ ಇಲ್ಲೇ ಇದ್ದಾಗ ಸಿಡಿತಾಳೆ ಗೈಸ್. ಇವಾಗ ಮಾತಾಡಕ್ ನೋಡಿ ಹೆಂಗಾಡ್ತಾವಳೆ. ಹೋಗು, ಹಿಂಗ್ ಯಾವ ಆಟ ಸಾಮಾನು ತಗೊಡಲ್ಲ, ಏನು ತಗೊಡಲ್ಲ, ಏನು ಮಾತಾಡಲ್ಲ ನೀನು ಮೂದಾವಿ ತಂದು.
ಫ್ರೆಂಡ್ಸ್ ನೋಡಿ, Sharath Kannadiga ಬೆಳಗ್ಗೆ ಕುಡಿಯಕ್ ಬಂದ್ಬಿಟ್ಟು ಇಲ್ಲಿ full tight ಆಗ್ಬಿಟ್ಟು ಅಲ್ಲಿ ಎಲ್ಲಾರ್ದು ವಿಡಿಯೋ ಮಾಡ್ತಾನೆ ಫ್ರೆಂಡ್ಸ್. ಇವನೇ Sharath Kannadiga ನೋಡಿ. ಕುಡಿಯೋದು ಇವ್ನು ಕುಡಿಯೋ ಬ್ರ್ಯಾಂಡ್ ಇಲ್ಲಿ ಫ್ರೆಂಡ್ಸ್. ಈ ಬ್ರ್ಯಾಂಡ್ ಚಾಯ್ಸ್ ಎಷ್ಟು 45 ಅಷ್ಟೇ ಇದು.
ಹಾ ಹಾ ಹಾ
ಕುಡ್ದಿ ತೋಪಾಗಿ ಮನಿ ಕತನೆ ಮನೆಗೆ ಹೋಗ್ಬಿಟ್ಟು ಅಷ್ಟೇ.
ಗೈಸ್, ನಮ್ಮ ಮಿಸ್ಸಸ್ ನೋಡಿ ಗೈಸ್, ನನ್ನ ಮೇಲೆ ಎಷ್ಟು ಅಪವಾದ ಉಳಿಸ್ತವಳೆ. ಇಂಥವಳನ್ನ ಮದುವೆ ಆಗೋದ್ ಮೊದಲು ಡಿವೋರ್ಸ್ ಕೊಟ್ಬಿಟ್ರೆ ಒಳ್ಳೇದು ಗೈಸ್. ಥೂ ಕಿತ್ತೋದವನೇ, ಖಾಲಿ ಬಾಟ್ಲುಗಳು ಕೊಡ್ಬರ್ಲಿ.
ಯಾಕ?
ಏ ಅವೇನ್ ಮಾಡ್ದಿಲ್ಲ?
ಎತ್ಕೊಂಡೆ ಹೋಗ್ನಿಲ್ಲ. ಇವಾಗ ತಿರ್ಗಾ ಇನ್ನೊಂದೆರಡು ಬೇಕು ಸ್ವಲ್ಪ. ಲಾ ಬಲ ವಿಜಯ್, ಯಾಕಪ್ಪ ಅಳ್ತಿದ್ಯಾ? ಹಿಡಿದ್ಬಿಟ್ಟಿಯೇನೋ ಅಂತ ನಾನು ಇವಾಗ ಕೋಪ ತೋರಿಸ್ತಿದ್ಯಾ?
ಈ ತರ ಎಲ್ಲ ಡೋಂಗಿತನ ನೀನೇನು ಮಾಡಬೇಡ. ಯಾವ್ದೋ ಗತ್ಗಟ್ ಪ್ರಾಂಕು.